ಹೊನ್ನಾವರದ ಸೇಫ್ಸ್ಟಾರ್ ಸೌಹಾರ್ದ ಸಹಕಾರಿ ನಿಯಮಿತ ಶಾಖೆಯಲ್ಲಿ ಸಹಕಾರಿಯ ಅಧ್ಯಕ್ಷ ಜಿಜಿ ಶಂಕರ್ ಜೀವನ ಮೌಲ್ಯ ಯೋಜನೆಗೆ ಒಳಪಟ್ಟ ಮೃತರಾದ 4 ಸದಸ್ಯರುಗಳ ವಾರಸುದಾರರಿಗೆ 2 ಲಕ್ಷ ರೂಪಾಯಿ ಪರಿಹಾರ ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈ ಸೌಲಭ್ಯವನ್ನ ಪಡೆಯಲು ಯಾವ ಕುಟುಂಬವೂ ಒಳಪಡಬಾರದು ಎಂಬುದು ನನ್ನ ಆಶಯವಾಗಿದೆ. ಇದು ಸಂತೋಷ ಪಡುವಂತಹ ಯೋಜನೆಯಲ್ಲ, ಆದರೆ ಕಷ್ಟದಲ್ಲಿದ್ದವರಿಗೆ ನೆರವಾಗುವಂತಹ ಯೋಜನೆ. ಈ ಯೋಜನೆಗೆ ಯಾರೂ ಫಲಾನುಭವಿಗಳೇ ಆಗದಿರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಆದರೆ ಫಲಾನುಭವಿಗಳಾದವರಿಗೆ 100% ನೆರವು ಸಿಗಲಿ ಎಂದು ದೇವರಲ್ಲಿ ವಿನಂತಿಸುತ್ತೇನೆ ಎಂದರು. ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಸಹಕಾರಿಯ ಜನರಲ್ ಮ್ಯಾನೇಜರ್ ಮಹೇಶ್ ಶೆಟ್ಟಿ ಮಾತನಾಡಿ, ಬೇರೆ ವಿಮಾ ಸಂಸ್ಥೆಗಳಿಂದ ಮೃತ ಕುಟುಂಬದವರಿಗೆ ಪರಿಹಾರ ಪಡೆಯಲು ತುಂಬಾ ವಿಳಂಬ ಹಾಗೂ ಅನೇಕ ಅಡೆತಡೆಗಳನ್ನು ಎದುರಿಸಬೇಕಾದ ಸಂದರ್ಭದಲ್ಲಿ ಸಹಕಾರಿಯ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯು ಜೀವನ್ ಮೌಲ್ಯ ಯೋಜನೆಯನ್ನ ಜಾರಿಗೆ ತಂದಿತು. ಇದರಿಂದ ಮೃತರ ವಾರಸುದಾರರು ಸುಲಭವಾಗಿ ಯಾವುದೇ ಖರ್ಚಿಲ್ಲದೆ ಪರಿಹಾರವನ್ನ ಪಡೆಯುವಂತಾಗಿದೆ ಎಂದರು. ಸ್ವಸಹಾಯ ಸಂಘದ 3 ಸದಸ್ಯರುಗಳಿಗೆ ಹಾಗೂ ಸಾಲಗಾರರಲ್ಲದ 1 ಸದಸ್ಯರಿಗೆ ಜೀವನ ಮೌಲ್ಯ ಯೋಜನೆಯ ಪರಿಹಾರವನ್ನ ವಿತರಿಸಲಾಯಿತು. ಸಂಘದ ಸದಸ್ಯರುಗಳಾದ ಶಿವಿಜಟ್ಟಿ ಮುಕ್ರಿ, ಮಠದ ಕೇರಿ ಹೊನ್ನಾವರ ಇವರ ವಾರಸುದಾರರಾದ ಜಟ್ಟಿದೇವು ಮುಕ್ರಿ, ಲತಾ ಉಮೇಶ್ ಆಚಾರಿ, ಬಾದಳ್ಳಿ ನವಿಲ್ಗೋಣಿವರ ವಾರಸುದಾರರಾದ ಉಮೇಶ್ ತಿಮ್ಮಪ್ಪ ಆಚಾರಿ, ನಿಂಗಮ್ಮ ರಾಮಯ್ಯ ಹರಿಕಾಂತ್ ಸಾಲಿಕೇರಿ ಹಳದಿಪುರ ಇವರ ವಾರಸುದಾರರಾದ ರಾಮಯ್ಯ ಜಟ್ಟಿ ಹರಿಕಾಂತ್, ಫ್ರಾನ್ಸಿಸ್ ಡಯಾಸ್ ಮೂರ್ಕಟ್ಟೆ ಹೊನ್ನಾವರ ಇವರ ವಾರಸುದಾರರಾದ ಮುಂತಿ ಡಯಾಸ್ ಇವರಿಗೆ ತಲಾ 50,000ದಂತೆ ಒಟ್ಟು 2 ಲಕ್ಷ ರೂಪಾಯಿ ಪರಿಹಾರವನ್ನ ಅಧ್ಯಕ್ಷರು ವಿತರಿಸಿದರು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಸಹಕಾರಿಯ ನಿರ್ದೇಶಕ Clifford Rodrigues, assistant general manager Edwin Rebello, chief manager Vasant Nayak, IT manager Vigneshwar Hegde, development officer Ravichandra, ಆಂತರಿಕ ಲೆಕ್ಕ ಪರಿಶೋಧಕ ನರೇಂದ್ರ ಪ್ರಭು, ಜೀವನ್ ಮೌಲ್ಯ ಯೋಜನೆಯ ವಿಭಾಗದ ಮಧುಕರ್ ಗೌಡ, ಪ್ರಧಾನ ಕಚೇರಿ ಮತ್ತು ಶಾಖೆಯ ಎಲ್ಲ ಸಿಬ್ಬಂದಿಗಳು, ಕೋಆರ್ಡಿನೇಟರ್ಗಳು, ಸಂಘದ ಸದಸ್ಯರುಗಳು, ಹೊನ್ನಾವರ ಶಾಖೆಯ ಸೀನಿಯರ್ ಮ್ಯಾನೇಜರ್ ಕೇಶವ್ ತಾಂಡೇಲ್ ಮುಂತಾದವರು ಉಪಸ್ಥಿತರಿದ್ದರು. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.